ಕೆಪಿಟಿ ಬಳಿ ಭೀಕರ ಅಪಘಾತ, ಬೈಕ್ಗೆ ಡಿಕ್ಕಿಯಾದ ಲಾರಿ, ಲಾರಿಯಡಿ ಬಿದ್ದ ಬೈಕ್ ಸವಾರ. ಪವಾಡ ಸದೃಶ ರೀತಿ ಬೈಕ್ ಸವಾರ ಪಾರಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಘಟನೆ ನಡೆದಿದೆ. ಸಿಸಿಟಿವಿಯಲ್ಲಿ ಅಪಘಾತದ ದೃಶ್ಯ ಕೂಡ ಸೆರೆಯಾಗಿದೆ. ಅಶೋಕ್ ಗಾಯಗೊಂಡಿರುವಂತಹ ಬೈಕ್ ಸವಾರ. ಲಾರಿ ಚಾಲಕನ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿರುವಂಥದ್ದು. ಕೆಪಿಟಿ ಬಳಿ ಭೀಕರವಾಗಿರುವಂತಹ ಅಪಘಾತ ನಡೆದಿರುವಂಥದ್ದು ನೋಡಿ. ಈಗ ಲಾರಿ ಬರ್ತಾ ಇರುವಂಥದ್ದು, ಲಾರಿಯ ಚಾಲಕನ ನಿರ್ಲಕ್ಷ್ಯದಿಂದಾಗಿ ಘಟನೆ ನೋಡಿ. ಈಗ ಅಲ್ಲಿ ನೀವು ತೋರಿಸ್ತಾ ಇದ್ದೀರಿ ನೋಡಿ ಯಾವ ರೀತಿಯಾಗಿ ಈ ಒಂದು ಆಕ್ಸಿಡೆಂಟ್ ಅಪಘಾತ ನಡೆದಿರುವಂಥದ್ದು. ಪವಾಡ ಸದೃಶ್ಯವೇ ಇದು, ಪವಾಡ ರೀತಿಯಲ್ಲಿಯೇ ಆ ಚಾಲಕ ಬದುಕಿ ಉಳಿದಿರುವಂಥದ್ದು ನೋಡಿ. ಈ ದೊಡ್ಡ ದೊಡ್ಡ ಗಾಡಿಗಳ ಈ ಒಂದು ನಿರ್ಲಕ್ಷ್ಯತನ ಹೀಗೆ ಇರುವಂಥದ್ದು. ಯಾಕಂದ್ರೆ ಅವರಿಗೆ ಬೇರೆ ಯಾರು ಇಲ್ಲಿ ಸ್ಕೂಟಿ ಬರ್ತಾ ಇದೆ, ಚಿಕ್ಕ ಚಿಕ್ಕ ಗಾಡಿಗಳು ಬರ್ತಾ ಇದೆ, ಯಾರು ಕೂಡ ಕಣ್ ಕಾಣಿಸೋದಿಲ್ಲ. ಒಟ್ಟಿನಲ್ಲಿ ಅವರು ಓಡಾಡಬೇಕು ಅಷ್ಟೇ, ಅದೇ ದೊಡ್ಡದಾಗಿ ಅವ್ರು ಮಾಡ್ತಾ ಇರುವಂಥದ್ದು. ಆದ್ರೆ ಈಗ ನೋಡಿ ಎಷ್ಟು ದೂರದಲ್ಲಿ ಇದ್ದಾರೆ, ಆ ಲಾರಿ ಎಲ್ಲಿದೆಯೋ ಆ ಬೈಕ್ ಎಲ್ಲಿದೆಯೋ. ಈಗ ನೋಡಿ ಯಾವ ರೀತಿ ಟರ್ನ್ ತಗೊಂಡು ಆ ಬೈಕ್ ಸವಾರ ಈಗ ಬದುಕುಳ್ದಿರುವಂಥದ್ದೇ ದೊಡ್ಡದಾಗಿರುವಂಥದ್ದು. ಆ ಬೈಕ್ಗೆ ಆ ಲಾರಿ ಡಿಕ್ಕಿ ಆಗುತ್ತೆ. ಡಿಕ್ಕಿ ಆದ ನಂತರ ಇದು CCTVಯಲ್ಲಿ ಈಗ ಸೆರೆಯಾಗಿರುವಂಥ ದೃಶ್ಯ. ಈಗ ಸ್ಥಳೀಯರೆಲ್ಲರೂ ಕೂಡ ಬರ್ತಾರೆ, ಲಾರಿ ಚಾಲಕನನ್ನ ಕರೆದು ಅವನಿಗೆ ಬೈಯೋ ಕೆಲಸವನ್ನ ಕೂಡ ಮಾಡ್ತಾರೆ. ಆದ್ರೆ ಬಹಳಷ್ಟು ಕಡೆ ನಡೀತಾ ಇರುವಂತಹ ಘಟನೆ ಇದು. ಬಹಳಷ್ಟು ಕಡೆ ಕೂಡ ಈ ಲಾರಿ ಚಾಲಕರಾಗಿರ್ಬೋದು, ಟ್ಯಾಂಕರ್ ಚಾಲಕರಾಗಿರ್ಬೋದು, ಇವರೆಲ್ಲರೂ ಕೂಡ ನಿರ್ಲಕ್ಷ್ಯತನ ಮಾಡ್ತಾರೆ. ಯಾಕಂದ್ರೆ ಅವರ ಗಾಡಿ ಮಾತ್ರ ಅವರಿಗೆ, ಬೇರೆ ಆಚೆ ಅಕ್ಕಪಕ್ಕ ಬೇರೆ ಗಾಡಿಗಳು ಇರುತ್ತೆ ಅನ್ನುವಂಥದ್ದು ಸಾಮಾನ್ಯ ಪ್ರಜ್ಞೆ ಕೂಡ ಇರೋದಿಲ್ವಾ ಅನ್ನುವಂಥದ್ದು ಈಗ ಎಲ್ರಿಗೂ ಕೂಡ ಅನಿಸ್ತಾ ಇರುವಂಥದ್ದು. ನೋಡಿ, ಎಲ್ಲಿನ ಬೈಕ್, ಎಲ್ಲಿದೆ ಬೈಕ್, ಎಲ್ಲಿನ ಲಾರಿ, ಎಲ್ಲಿಂದ ಟರ್ನ್ ಹೊಡೆದು ಅದು ಆ ರೀತಿ ಡಿಕ್ಕಿ ನೋಡಿದಾಗಲೇ ಅದನ್ನು ಬಹಳಷ್ಟು ಭಯ ಆಗುವಂಥ ಪರಿಸ್ಥಿತಿ. ಯಾಕಂದರೆ ಅಲ್ಲಿರುವಂಥ ವಾಹನ ಚಾಲಕ, ಲಾರಿ ಚಾಲಕ ಯಾರಿದ್ದಾರೋ ಅದನ್ನು ನೋಡ್ಕೋಬೇಕಿತ್ತು. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಈ ಘಟನೆ ನಡೆದಿದೆ. ಜೊತೆಗೆ CCTVಯಲ್ಲಿ ಅಪಘಾತದ ದೃಶ್ಯ ಕೂಡ ಸೆರೆಯಾಗಿರುವಂಥದ್ದು.
ಮನುಷ್ಯರೆಲ್ಲರೂ ಕೂಡ ಬೇಗ ಚಲಾವಣೆ ಮಾಡಬೇಕು, ಬೇಗ ನಾವು ಬೇಕಾಗಿರುವಂಥ ಸ್ಥಳಕ್ಕೆ ತಲುಪಬೇಕು ಅಂತ ಹೇಳಿ ವಾಹನಗಳನ್ನು ಬಳಸ್ತಾರೆ. ಆದರೆ ಈಗ ವಾಹನಗಳನ್ನು ಬಳಸೋದಕ್ಕೆ ಭಯ ಆಗುವಂಥ ಪರಿಸ್ಥಿತಿ. ಯಾಕಂದರೆ ಒಬ್ಬರು ಕೂಡ ಸ್ವಲ್ಪ ನಿರ್ಲಕ್ಷ್ಯತನ ತೋರಿಸಿದ್ರು ಕೂಡ ಜೀವಕ್ಕೆ ಹಾನಿಯಾಗುವಂಥ ಪರಿಸ್ಥಿತಿ. ಆದರೆ ಈ ಒಂದು CCTV ದೃಶ್ಯಾವಳಿಯನ್ನು ನೋಡಿದಾಗ ಆ ಬೈಕ್ ಸವಾರ ಬದುಕಿ ಬಂದಿರುವಂಥದ್ದೇ ದೊಡ್ಡ ವಿಚಾರ. ಯಾಕಂದರೆ ನೋಡಿ, ಹೆಲ್ಮೆಟ್ ಎಲ್ಲ ಅಲ್ಲೇ ಉರುಳೋಗಿದೆ, ಬೈಕ್ ಕೂಡ ಪುಡಿ ಪುಡಿ ಆಗಿದೆ, ಕಂಪ್ಲೀಟ್ ಆಗಿ ಲಾರಿಯ ಭಾರ ಏನಿದೆ ಅದು ಕಂಪ್ಲೀಟ್ ಆಗಿ ಬೈಕ್ಗೆ ಬಿದ್ದಿರುವಂಥದ್ದು. ಆದರೆ ಈ ರೀತಿದು ನಿರ್ಲಕ್ಷ್ಯತನ ಕಂಪ್ಲೀಟ್, ಅದು ನೋಡಿದಾಗಲೇ ಗೊತ್ತಾಗುತ್ತೆ ಯಾವ ರೀತಿಯ ನಿರ್ಲಕ್ಷ್ಯತನ ಅಲ್ಲಿ ಆಗ್ತಾ ಇದೆ ಅಂತ. ಈಗ ಅಶೋಕ್ ಅನ್ನುವಂಥವರು ಈ ಒಂದು ಬೈಕಲ್ಲಿ ಚಲಾವಣೆ ಮಾಡ್ತಾ ಇದ್ರು, ಗಾಯಗೊಂಡಿದ್ದಾರೆ, ಆಸ್ಪತ್ರೆಗೆ ಅವರನ್ನು ದಾಖಲು ಕೂಡ ಮಾಡಲಾಗಿದೆ. ಆದರೆ ಬಹಳಷ್ಟು ಭೀಕರ ದೃಶ್ಯ ಇದು. ಅಂದರೆ ನೋಡುವಾಗಲೇ ನಮ್ಗೆ ಅನ್ಸುತ್ತೆ ನೋಡಿ, ಎಲ್ಲಿ ಲಾರಿ ಬರ್ತಾ ಇರುವಂಥದ್ದು, ಎಲ್ಲಿ ಬೈಕ್ ಬರ್ತಾ ಇದೆ, ಯಾವ ರೀತಿ ಇದು ಟರ್ನ್ ತಗೊಂಡಿರುವಂಥದ್ದು, ಇವರೆಲ್ಲ ಡ್ರೈವಿಂಗನ್ನು ಸರಿಯಾಗಿ ಕಲ್ತು ಬಂದಿದ್ದಾರಾ ಅಥವಾ ಅದರ ಬಗ್ಗೆ ನಾಲೆಜ್ ಇದ್ದು ಬೇಕು ಬೇಕಂತಲೇ ಈ ರೀತಿ ಅಪಘಾತ ಮಾಡಬೇಕು ಅಂತ ಬರ್ತಾರಾ? ಆ ರೀತಿ ಅಂದರೆ ಅವ್ರಿಗೆ ಅಷ್ಟು ಅಹಂಕಾರ ಇರುತ್ತೆ. ಆಲ್ಮೋಸ್ಟ್ ಟ್ಯಾಂಕರ್ ಡ್ರೈವರ್ಸ್ಗಳಾಗಿರಲಿ, ಈ ಥರ ದೊಡ್ಡ ದೊಡ್ಡ ಲಾರಿ ಡ್ರೈವರ್ಸ್ಗಳಾಗಿರಲಿ, ಇವರಿಗೆ ಎಲ್ಲರಿಗೂ ಕೂಡ ಗಾಡಿ ಅಂದರೆ ಎಲ್ಲ ರೋಡೆಲ್ಲ ನಮ್ಮದೇ ಅನ್ನೋ ರೀತಿಯಲ್ಲಿ ಅವರು ಓಡಾಟ ನಡೆಸುವಂಥದ್ದು. ಅಂತಹ ಒಂದು ಓಡಾಟಕ್ಕೆ ಇಂತಹ ಬೈಕ್ ಸವಾರರೆಲ್ಲ ಬಲಿ ಆಗ್ತಾ ಇರುವಂಥದ್ದು. ಆದರೆ ಈಗ KPT ಬಳಿ ಈ ಘಟನೆ ನಡೆದಿದೆ, ಬೈಕ್ಗೆ ಲಾರಿ ಡಿಕ್ಕಿ ಆಗಿದೆ. ಆದರೆ ಸವಾರನಿಗೆ ಅಶೋಕ್ ಅನ್ನುವಂಥವ್ರು ಬೈಕ್ ಸವಾರ, ಅವರು ಯಾವುದೇ ರೀತಿ ಸಮಸ್ಯೆಗಳಾಗಿಲ್ಲ, ಸಣ್ಣ ಪುಟ್ಟ ಗಾಯಗಳಾಗಿದೆ, ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ಪಡಿತಾ ಇದ್ದಾರೆ. ನೋಡಿ, ಇದು ಈಗ ಇಲ್ಲಿ ನಡೆದಿರುವಂತಹ ಘಟನೆ, KPTಯಲ್ಲಿ ನಡೆದಿರೋ ಘಟನೆ. ಹೀಗೆ ಬಹಳಷ್ಟು ಕೇಸ್. ಈಗ ನೀವೇನಾದರೂ RTO ಆಫೀಸ್ಗೆ ಹೋಗಿ ಕೂತ್ಕೊಂಡ್ರೆ ಒಂದೊಂದು ಕೇಸಿನ ಲಿಸ್ಟ್ ತೆಗೀರಿ ಸರ್ ಅಂತ ಹೇಳಿದ್ರೆ ಎಷ್ಟು ಬೇಕು ದಿನಕ್ಕೆ, 1-2 ಅಲ್ಲಪ್ಪ, ದಿನಕ್ಕೊಂದು 10, 15, 20 ಕೇಸ್ಗಳನ್ನು ಕೂಡ ತೆಗೆದು ತೋರಿಸ್ತಾರೆ. ಯಾಕಂದರೆ ಪ್ರತಿ ಕಡೆಯಲ್ಲಿ ಈಗ ಇದಕ್ಕೆ ಯಾರನ್ನ ಹೊಣೆ ಮಾಡೋದು? ರೋಡಿನ ಅವ್ಯವಸ್ಥೆ ಹೇಳ್ಬೋದಾ? ಸರಿ, ಅದನ್ನು ಕೂಡ ಆ್ಯಡ್ ಮಾಡೋಣ, ರೋಡಿನ ಅವ್ಯವಸ್ಥೆ ಸರಿ, ಅದನ್ನು ಟೇಕ್ ತಗೊಳ್ಳೋದು ಕರೆಕ್ಟ್ ಆಗಿಲ್ವ, ಅದು ನಾವು ಟರ್ನ್ ತಗೊಳ್ಳುವಾಗ ಅವನಿಗೆ ಸರಿಯಾಗಿ ಟ್ರೈನಿಂಗ್ ಕೊಟ್ಟಿಲ್ಲ ಅಂತ ಹೇಳ್ಬೋದು. ನೋಡಿ, ಬಹಳಷ್ಟು ನಿರ್ಲಕ್ಷ್ಯತನ ಈಗ ಎಲ್ಲ ಕಡೆ ಇರುವಂಥದ್ದು. ಅದು ಕೂಡ ದೊಡ್ಡ ದೊಡ್ಡ ಗಾಡಿ ಅವರು ಇರ್ತಾರಲ್ಲ, ಮುಖ್ಯವಾಗಿ ಟ್ಯಾಂಕರ್, ಈ ಲಾರಿ, ಈ ದೊಡ್ಡ ದೊಡ್ಡ ಗೋಡನ್ಗಳನ್ನೆಲ್ಲ ಎತ್ಕೊಂಡು ಹೋಗುವಂಥ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಬೇಕಾಬಿಟ್ಟಿ ಓಡಾಟ ನಡೆಸೋದು ರಸ್ತೆಗಳಲ್ಲಿ. ಯಾಕಂದರೆ ಓವರ್ಟೇಕ್ ಮಾಡುವಂಥದ್ದು, ಅಥವಾ ಎಲ್ಲಿ ಹೊಂಡ ಇದೆ ಅಥವಾ ಎಲ್ಲಾದರೂ ಸರಿಯಾಗಿರುವಂಥ ವ್ಯವಸ್ಥೆ ಇದೆಯಾ, ಅದೆಲ್ಲ ಯಾವುದನ್ನು ಕೂಡ ನೋಡೋದಿಲ್ಲ.
ಇದು ಇಲ್ಲಿ ನಡೆಯಿರುವಂಥ ಘಟನೆ ಕೆಪಿಟಿಯಲ್ಲಿ ಇಷ್ಟು ಮಾತ್ರ ಅಲ್ಲ, ಪ್ರತಿಯೊಂದು ಕಡೆಯಲ್ಲೂ ಕೂಡ ಇದೇ ರೀತಿ ಆಗ್ತಾ ಇರುವಂಥದ್ದು. ಮೇ ಬಿ ನಂಗೆ ಅನ್ಸೋದು ಇವರಿಗೆಲ್ಲ ಕಣ್ಣೇ ಕಾಣಿಸೋದಿಲ್ವಾ, ಅಷ್ಟು ನಿರ್ಲಕ್ಷ್ಯತನವ. ನೋಡಿ ಈಗ ನೀವೇ ನೋಡ್ತಾ ಇದ್ರೆ ಎಲ್ಲಿ ಈಗ ಬರ್ತಾ ಇದೆ ಬೈಕ್, ಅದೊಂದು ಸಪ್ರೇಟ್ ಸ್ಥಳದಲ್ಲಿ ಬರ್ತಾ ಇದೆ, ಲಾರಿ ಎಲ್ಲಿ ಬರ್ತಾ ಇದೆ, ಯಾವ ರೀತಿ ಟರ್ನ್ ತಗೊಳ್ತಾ ಇದೆ, ಇದೆಲ್ಲವೂ ಕೂಡ ನೋಡಿದಾಗ ಇಷ್ಟು ನಿರ್ಲಕ್ಷ್ಯತನ ತೋರಿಸಿದ್ರೆ ಮತ್ತೆ ಮನೆಯಿಂದ ಗಾಡಿ ತಗೊಂಡು ಹೋಗೋಕ್ಕೆ ಮನೆಯವರು ಬಿಡೋದಿಲ್ಲ, ನಾವು ಕೂಡ ತಗೊಂಡು ಹೋಗೋಕ್ಕಾಗೋದಿಲ್ಲ ಅನ್ನುವಂಥ ಭಯದಲ್ಲೇ ನಾವು ಜೀವನ ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ಈ ರೀತಿಯಾಗಿ ನೋಡಿ ಎಲ್ಲರೂ ಕೂಡ ನಮ್ಮ ರಕ್ಷಣೆಗೆ ಹೆಲ್ಮೆಟ್ ಧರಿಸಿ ಅಂತ ಹೇಳ್ತಾರೆ. ಜೊತೆಗೆ ಬೈಕ್ ಸವಾರರಿಗಂತೂ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ ಅಪ್ಪ, ಹೆಲ್ಮೆಟ್ ಧರಿಸಬೇಕು, ಹೀಗೆ ಓಡಬೇಕು, ಇಷ್ಟು ಸ್ಪೀಡ್ ಲಿಮಿಟ್ ಇರುತ್ತೆ, ಇದೆಲ್ಲ ಫಾಲೋ ಮಾಡಬೇಕು, ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಬೇಕು. ಆದರೆ ಈ ಲಾರಿ ಸವಾರರಿಗೆ, ಟ್ಯಾಂಕರ್ ಸವಾರರಿಗೆ ಯಾವುದೂ ಇಲ್ವಾ? ಅದೇ ಪ್ರಶ್ನೆ ಆಗುತ್ತೆ. ನೋಡಿ, ಇದೇ ಇಂಥದ್ದೇ ಒಂದು ಘಟನೆ ಲಾಯ್ಲದಲ್ಲೂ ಕೂಡ ನಡೆದಿತ್ತು. ಒಂದು ಟ್ಯಾಂಕರ್ ಬಂದು ಒಂದು ದ್ವಿಚಕ್ರ ವಾಹನದವರಿಗೆ ಗುದ್ಕೊಂಡು ಹೋಗಿತ್ತು. ಏನು ಅವರ ಆ ಟ್ಯಾಂಕರ್ನವನು ಹಿಟ್ ಆ್ಯಂಡ್ ರನ್ ಓಡ್ಕೊಂಡು ಹೋಗಿರುವಂಥದ್ದು. ಆದರೆ ಅದಾದ ನಂತರ ಟ್ಯಾಂಕರನ್ನು ಹಾಗೆ ಇಟ್ಟಿರೋದು, ಕೇಸ್ಗೂ ಕೂಡ ಬಂದಿಲ್ಲ, ಮಾತುಕತೆಗೂ ಕೂಡ ಬಂದಿರೋದಲ್ಲ, ಏನೂ ಇಲ್ಲ. ಅಷ್ಟು ಅವರಿಗೊಂದು ಅಹಂಕಾರ ಅನಿಸುತ್ತೆ, ಏನಾದರೂ ಸರಿ ಗಾಡಿ ಇಡ್ತೀವಿ ಹೋಗ್ತೀವಿ, ಯಾರ ಜೀವಕ್ಕೂ ಕೂಡ ಬೆಲೆ ಇಲ್ಲ, ಯಾರಿಗೂ ಗಾಯ ಆದರೂ ಕೂಡ ನಮಗೇನು ಅನ್ನುವಂಥದ್ದು ಮೇ ಬಿ ಇಂತಹ ಲಾರಿ ಚಾಲಕರು, ಟ್ಯಾಂಕರ್ ಚಾಲಕರಿಗೆ ಇರುತ್ತಾ ಅಂತ. ಯಾಕಂದರೆ ಇವರೆಲ್ಲ ಸ್ವಲ್ಪ ಜಾಗೃತಿಯಾಗಿ ನೋಡಿ. ಇದಕ್ಕೆ ಮತ್ತೊಂದು ಆ್ಯಡ್ ಆನ್ ಅಂತ ಹೇಳಿದ್ರೆ ನಮ್ಮ ಸರ್ಕಾರಿ ಬಸ್ಸುಗಳು, ಅವರು ಕೂಡ ಹಾಗೆ, ಅವ್ರದ್ದೇ ರೋಡು ನಮ್ಮದೇ ರೋಡು ಅಂತ ಹೇಳಿ ಓಡಿಸುವಂಥದ್ದು. ಇವರು ಮಾತ್ರ ಅಲ್ಲ, ಅವರು ಕೂಡ ಹಾಗೆ. ಸಣ್ಣ ಗಾಡಿ ಬರ್ತಾ ಇದೆ, ಆ ಒಂದು ಸ್ಪೀಡ್, ಈಗ ಸರ್ಕಾರಿ ಬಸ್ಗಳು ಲಾರಿಗಳು ಹೋಗುವಂಥ ಸ್ಪೀಡಿಗೆ ಆ ಟೂ ವೀಲರೆಲ್ಲ ಸ್ವಲ್ಪ ಅಲ್ಗಾಡುತ್ತೆ ಅಂಥ ಪರಿಸ್ಥಿತಿಯಲ್ಲಿ ಇರುತ್ತೆ. ಯಾಕಂದರೆ ಅಷ್ಟು ಸ್ಪೀಡ್ ಇರುತ್ತೆ, ಅಷ್ಟು ಎಫೆಕ್ಟಿವ್ ಆಗಿರುತ್ತೆ ಅಂಥ ಗಾಡಿಗಳೆಲ್ಲ ಓಡಾಟ ನಡೆಸುವಾಗ. ಇನ್ನು ಅದೇನಾದರೂ ಸ್ವಲ್ಪ ಟಚ್ ಆದರೂ ಕೂಡ ಇನ್ನು ಬೇರೆ ಮಾತು ಬೇಡ, ಅದು ಹಾಗೆ ಎತ್ತಾಕ್ಬಿಡುತ್ತೆ. ಅಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಕೂಡ ಈಗ ಅಂತಹ ದೊಡ್ಡ ದೊಡ್ಡ ಗಾಡಿಗಳಿಗೆ ಕೂಡ ಕರೆಕ್ಟಾಗಿ ಷರತ್ತುಗಳನ್ನು ಹಾಕಬೇಕು, ಯಾವ ರೋಡಲ್ಲಿ ಹೇಗೆ ಎಷ್ಟು ಸ್ಪೀಡ್ ಲಿಮಿಟಲ್ಲಿ ಹೋಗಬೇಕು ಅನ್ನುವಂಥದ್ದು. ನೋಡಿ, ಇದೆಲ್ಲ ಯಾರಾದರೂ ಇದು ನಿರ್ಲಕ್ಷ್ಯತನ ಅಲ್ಲದೆ ಮತ್ತೆ ಏನು ಹೇಳಿ, ಇದೆಲ್ಲ ಕ್ಲಿಯರ್ ನಿರ್ಲಕ್ಷ್ಯತನ ಅನ್ನುವಂಥದ್ದು. ಈಗ ಬೈಕ್ ಸವಾರರಿಗೆ ಹೇಗೆ ಹೆಲ್ಮೆಟ್ ಹಾಕಬೇಕು, ಕಾರ್ ಸವಾರರಿಗೆ ಹೇಗೆ ನೀವು ಸೀಟ್ ಬೆಲ್ಟ್ ಹಾಕಿ ಹೋಗಬೇಕು, ಇಷ್ಟೇ ಸ್ಪೀಡ್ ಲಿಮಿಟಲ್ಲಿ ಹೋಗಬೇಕು ಅಂತ ಒಂದೊಂದು ಒಂದೊಂದು ರೂಲ್ಸ್ಗಳನ್ನು ಮಾಡಿದಾರಲ್ಲ, ಹಾಗೆ ಇನ್ನು ಲಾರಿ ಡ್ರೈವರು, ಟ್ಯಾಂಕರ್ ಡ್ರೈವರ್ಗಳು, ಜೊತೆಗೆ ನಮ್ಮ ಸರ್ಕಾರಿ ಬಸ್ಸುಗಳೆಲ್ಲ ಇರುತ್ತಲ್ಲ, ಇವರಿಗೂ ಕೂಡ ಕರೆಕ್ಟಾಗಿರುವಂಥ ಷರತ್ತುಗಳನ್ನು, ರೂಲ್ಸ್ಗಳನ್ನು ಏನಾದರೂ ಹಾಕಿದ್ರೆ ಬಹಳಷ್ಟು ಆಕ್ಸಿಡೆಂಟ್, ಬಹಳಷ್ಟು ಅಪಘಾತಗಳನ್ನು ತಡೆಯೋದಿಕ್ಕೆ ಇದರಿಂದ ಸಾಧ್ಯ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಅವರನ್ನು ಯಾರು ತಡೆಯೋರಿಲ್ಲ ಅನ್ನೋದಾಗಿದೆ. ಮೇ ಬಿ ಅವರೀಗ ಅದರಲ್ಲಿ ಬೇಕಾಗಿರುವಂಥ ವಸ್ತುಗಳನ್ನೆಲ್ಲ ತಗೊಂಡು ಟೂ ವೇ ಇರುತ್ತಲ್ಲ, ಹೈವೇಗಳಲ್ಲೆಲ್ಲ ಸ್ಪೀಡಾಗಿ ಹೋಗ್ತಾರೆ. ಮೇ ಬಿ ಅದೇ ಫೀಲಿಂಗಲ್ಲಿ ನಾರ್ಮಲ್ ರಸ್ತೆಗಳಲ್ಲಿ ಕೂಡ ಬರ್ತಾರೆ ಅನ್ಸುತ್ತೆ ಅಷ್ಟು ಸ್ಪೀಡಾಗಿ. ಹಾಗಾಗಿ ಇಂತಹ ನಿರ್ಲಕ್ಷ್ಯತನದಿಂದ ಘಟನೆಗಳು ನಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಈಗ ನೀವೇ CCTV ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರೆ ನಿಮಗೆ ನೋಡಿದಾಗಲೇ ಒಂದ್ಸಲ ಜೀವ ಕೈಗೆ ಬಂದ್ಬಿಡುತ್ತೆ, ಏನಾಯ್ತಪ್ಪ, ಏನು ಈ ಪರಿಸ್ಥಿತಿ, ಎಲ್ಲಿಯ ಲಾರಿ, ಎಲ್ಲಿಯ ಬೈಕ್ ಅವನು ಪಾಪ ನೋಡಿ, ಮನೆಯವರು ಹೇಳಿ ಕಳಿಸಿರ್ತಾರೆ ಆರಾಮಾಗಿ ಹೋಗು, ನಿಧಾನಕ್ಕೆ ಹೋಗು, ಟರ್ನ್ ಮಾಡುವಾಗ ನೋಡು, ಇಂಡಿಕೇಟರ್ ಕರೆಕ್ಟಾಗಿ ಹಾಕು. ನಾವೆಲ್ಲ ರೂಲ್ಸನ್ನು ಫಾಲೋ ಮಾಡಿರ್ತೀವಿ, ಆದರೆ ನಮ್ಮ ಜೊತೆಗೆ ಬರುವಂಥ ಮತ್ತೊಂದು ವಾಹನ ಅದೆಲ್ಲ ಫಾಲೋ ಮಾಡಿಲ್ಲ ಅಂದರೂ ನಮ್ಮ ಜೀವ ಹೋಗುತ್ತೆ. ಹಾಗಾಗಿ ಎಷ್ಟು ಜಾಗೃತರಾಗಿದ್ದರೂ ಕೂಡ ಸಾಧ್ಯ ಆಗೋದಿಲ್ಲ. ಆದರೆ ಇನ್ನು ಮುಂದೆ ಆದರೂ ಅದಕ್ಕೆ ಬೇಕಾಗಿರುವಂತಹ ಕ್ರಮಗಳನ್ನು ಕೈಗೊಳ್ಳಬೇಕು. ಯಾಕಂದರೆ ಲಾರಿ ಡ್ರೈವರ್, ಟ್ಯಾಂಕರ್ ಡ್ರೈವರ್ಗಳಿಗೆ ಬೇಕಾದಂಥ ಮಾಹಿತಿಗಳನ್ನಾದರೂ ಕೊಡಬೇಕು, ಅಥವಾ ಅವರಿಗೆ ಬೇಕಾದ ಒಂದು ಷರತ್ತುಗಳು ಹೀಗೆ ಇರಬೇಕು ಅನ್ನುವಂಥ ಷರತ್ತುಗಳನ್ನಾದರೂ ಕೂಡ ಹಾಕುವಂಥ ಕೆಲಸವನ್ನು ಮಾಡಬೇಕು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.